ರಾಜಾಜಿನಗರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ವೆಂಕಟೇಶ್ ರವರ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಕಚೇರಿ ಉದ್ಘಾಟನೆ ಸಮಾರಂಭ. ಮುಖ್ಯ ಅತಿಥಿಗಳಾಗಿ ಸಚಿವರಾದ ದಿನೇಶ್ ಗುಂಡೂರಾವ್ ರವರು, ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ಸಿ ಪುಟ್ಟಣ್ಣರವರು, ಗ್ಯಾರಂಟಿ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರೇವಣ್ಣರವರು, ಉಪಾಧ್ಯಕ್ಷರಾದ ಸೂರಜ್ ಹೆಗಡೆರವರು, ಜಿ ಕೃಷ್ಣಪ್ಪ, ಜಿ ಪದ್ಮಾವತಿ, ಮಾಜಿ ಬಿಬಿಎಂಪಿ ಸದಸ್ಯ G Krishnamurthy, Sudarshan, S Aradhya, Padmaraj, T N Radhakrishna, Apple Nagaraj, Pallavi ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ನೂತನ ಕಚೇರಿ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡರು.
ಇವತ್ತು ಎಲ್ಲ ಕಡೆ ಈ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಏನು ಗ್ಯಾರಂಟಿ ಯೋಜನೆಗಳಿದೆ, ಅದು ನಮ್ಮ ಜನರಿಗೆ ಮುಟ್ಟಿಸುವಂಥದ್ರಲ್ಲಿ ಭಾಳ ಸರ್ಕಾರ ಭಾಳ ಯಶಸ್ವಿಯಾಗಿ ಮಾಡಿದೆ. ಆದರೂ ಕೂಡ ಅದರಲ್ಲಿ ಈ ಗ್ಯಾರಂಟಿ ಸಮಿತಿಗಳನ್ನು ಏನು ನಾವು ಮಾಡಿದ್ದೇವೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಗ್ಯಾರಂಟಿ ಸಮಿತಿಗಳು ಮಾಡಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಕೂಡ ಮಾಡಿದ್ದೇವೆ. ಸೊ ಇದು ಇದನ್ನು ಸರಿಯಾದ ಒಂದು ನಮ್ಮ ಸಾಮಾನ್ಯ ಜನರಿಗೆ ಇದು ಮುಟ್ಟಬೇಕು. ಮತ್ತು ಗ್ಯಾರಂಟಿ ಯೋಜನೆಗಳು ಒಂದೇ ಅಲ್ಲ, ಸರ್ಕಾರದ ಬೇರೆ ಯಾವುದೇ ಯೋಜನೆಗಳಿರಲಿ, ಅದು ಹೇಗೆ ನಮ್ಮ ಜನರಿಗೆ ಮುಟ್ತಾ ಇದೆ, ಅದರಿಂದ ಹೇಗೆ ಪ್ರಯೋಜನ ಆಗ್ತಾ ಇದೆ ಮತ್ತು ಅದರಿಂದ ಏನು ಸ ಬೇರೆ ಇನ್ನೇ ಇನ್ನೇನು ಇನ್ನೇನು ಇನ್ನೇನಾದರೂ ಅದರಲ್ಲಿ ಸಮಸ್ಯೆಗಳಿದೆಯಾ, ಅದೆಲ್ಲ ತಿಳ್ಕೊಂಡು ಸರ್ಕಾರ ಕೂಡ ಒಂದು ಫೀಡ್ಬ್ಯಾಕ್ ಕೊಡೋದಕ್ಕೆ ಒಂದು ಅವಕಾಶ. ಸೊ ಆದ್ದರಿಂದ ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮ ಸರ್ಕಾರ ಮಾಡಿದೆ. ನಮ್ಮ ಗ್ಯಾರಂಟಿಯ ಇಲ್ಲಿಯ ರಾಜಾಜಿನಗರ ಅಧ್ಯಕ್ಷರು ನಮ್ಮ ವೆಂಕಟೇಶ್ ಅವರು ವೆಂಕಟೇಶ್ ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಯಲ್ಲಿ ಮೆಂಬರ್ಸ್ ಎಲ್ಲ ಇದ್ದಾರೆ. ಖಂಡಿತವಾಗಿಯೂ ಇದನ್ನು ಅವರು ಒಳ್ಳೆ ರೀತಿಯಾಗಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿ ನಮ್ಮ ಜನರಿಗೆ ಸರ್ಕಾರ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಮುಟ್ಟಿಸ್ತಕ್ಕಂಥದ್ದಕ್ಕೆ ಸಹಕಾರ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈ ಸಮಿತಿಯವರಿಗೆ ಒಂದು ಇಡೀ ರಾಜ್ಯದಲ್ಲಿ ಬೇಕಾದಷ್ಟು ಕಮಿಟಿಗಳಿವೆ. ಅದು ಇಷ್ಟು ಸವಲತ್ತು ಕೊಟ್ಟಂಥ ಕಮಿಟಿ, ಇಷ್ಟು ಆದ್ಯತೆ ಕೊಟ್ಟಂಥ ಕಮಿಟಿ ಬೇರೆ ಯಾವುದೂ ಇಲ್ಲ ಈ ರಾಜ್ಯದಲ್ಲಿ. ಅದರಿಂದ ಅದರ ಸದುಪಯೋಗ ಪಡೀರಿ, ಇದನ್ನು ಜನತೆಗೆ ಮುಟ್ಟಿಸಿ. ಕಾ ಇದು ಕಾರ್ಡ್ ಬಂದಿಲ್ಲ ಮತ್ತು ನಮ್ಮ ಎಲೆಕ್ಟ್ರಿಸಿಟಿ ಬಂದಿಲ್ಲ, ನಮ್ಮ ಗೃಹಲಕ್ಷ್ಮಿ ಬಂದಿಲ್ಲ ಅನ್ನೋನ್ನ ಹುಡುಕಿ ನೀವು ಅವ್ರಿಗೆ ಕೊಡೋವಂಥ ಕೆಲಸವನ್ನು, ತಲುಪಿಸೋವಂಥ ಕೆಲಸವನ್ನು ವೆಂಕಟೇಶ್ ಅವರ ಮೂಲಕ ನೀವುಗಳು ಮಾಡಬೇಕು, ನಮಗೆ ಮಾಹಿತಿ ಕೊಡಬೇಕು. ಇದು ಇವತ್ತಿನ ಕಾರ್ಯ. ಪುಟ್ಟಣ್ಣವರು ಭಾಳ ಸಕ್ರಿಯವಾಗಿದ್ದಾರೆ. ಪುಟ್ಟಣ್ಣವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ಅನೇಕ ಕೆಲಸಗಳು ನಡೀತಾ ಇವೆ. ಒಬ್ಬ ಕ್ರಿಯಾಶೀಲ ರಾಜಕಾರಣಿ ಅಂತ ಹೇಳಿದ್ರೆ, ನಾನು ರಾಜಕಾರಣಿ ಅನ್ನೋದಕ್ಕಿಂತ ಸಮಾಜ ಸೇವಕ, ವಿದ್ಯಾರ್ಥಿ ನಾಯಕನಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಜನಸಾಮಾನ್ಯರೊಂದಿಗೆ ಸ್ಪ ಸ್ಪಂದ ಸ್ಪಂದಿಸುವಂಥ ವ್ಯಕ್ತಿ ಮಾನ್ಯ ಪುಟ್ಟಣ್ಣವರು ನಮ್ಮ ನಾಯಕರಾಗಿ ಸಿಕ್ಕಿರ್ತಕ್ಕಂಥದ್ದು ಭಾಳ ಸಂತೋಷ. ಅವರ ನಾಯಕತ್ವದಲ್ಲಿ ರಾಜಾಜಿನಗರದಲ್ಲಿ ಇವತ್ತು ನಾವು ಪುನಃ ಸ್ಥಾಪನೆ ಕಾಂಗ್ರೆಸ್ ಮಾಡಬೇಕು. ಆ ದೃಷ್ಟಿಯಲ್ಲಿ ಈ ಕಾರ್ಯಗಳನ್ನು ಯಶಸ್ವಿ ಮಾಡಿ.
ಇವತ್ತೇನು ನಮ್ಮ ವೆಂಕಟೇಶ್ ಅವರು ನಮ್ಮ ರಾಜಾಜಿನಗರ ಕ್ಷೇತ್ರದಲ್ಲಿ ಈ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ಜಿಲ್ಲೆಯಲ್ಲಿ ಕೃಷ್ಣಪ್ಪನವರು ಇವರೆಲ್ಲರೂ ಕೂಡ ಇವತ್ತು ಏನು ಕೆಲಸವನ್ನು ಮಾಡ್ತಾಯಿದ್ರು. ರಾಜಾಜಿನಗರದಲ್ಲಿ ಇವತ್ತು ಈ ಒಂದು ಕಚೇರಿ ಉದ್ಘಾಟನೆ ಆಗಿದೆ. ಇದರ ಸದುಪಯೋಗವನ್ನು ನಮ್ಮ ರಾಜಾಜಿನಗರದ ಕ್ಷೇತ್ರದ ಫಲಾನುಭವಿಗಳಿರ್ಬೋದು, ನಾಗರಿಕರೆಲ್ಲರೂ ಕೂಡ ಬಳಸ್ಕೊಳ್ಬೋದು. ಸಣ್ಣ ಪುಟ್ಟ ತೊಂದರೆಗಳು ಆಗಿ ನಿಂತೋಗಿರ್ತಕ್ಕಂಥವ್ರು ಇರ್ಬೋದು, ಸಿಗದೇ ಇರೋ ಇರ್ತಕ್ಕಂಥವು ಇರ್ಬೋದು, ಅವೆಲ್ಲವೂ ಕೂಡ ಸರಿಪಡ್ತಕ್ಕಂಥ ಕೆಲಸವನ್ನು ಈ ಸಮಿತಿ ಮಾಡ್ತದೆ, ಈ ಕಮಿಟಿ ಮಾಡ್ತದೆ. ಜೊತೆಗೆ ಕರ್ನಾಟಕ ಸರ್ಕಾರ ಕೊಡುವ ಇತರೆ ಸೌಲಭ್ಯಗಳು ಏನವೆ ಅವನು ಕೂಡ ಮಾಡಿಸ್ತಕ್ಕಂಥ ಕೆಲಸನ ಈ ಕಮಿಟಿ ಮಾಡ್ತದೆ.
ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ವರಿಷ್ಠರು ಯೋಚನೆ ಮಾಡಿದ್ದೇನಂತಂದರೆ, ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು, ಮಹಿಳೆಯರು ಸ್ವಾಭಿಮಾನದಿಂದ, ಸ್ವಾವಲಂಬನೆಯಿಂದ, ಸ್ವತಂತ್ರದಿಂದ ಓಡಾಡಬೇಕು, ಯಾರ ಮೇಲೂ ಅವಲಂಬಿತರಾಗಬಾರ್ದು, ಮತ್ತು ಯುವಕರು ಯಾರಿಗೆ ಕೆಲಸ ಸಿಕ್ಕಿಲ್ಲ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು. ಈ ರೀತಿ ಯೋಚನೆಗಳನ್ನ ಮಾಡಿ ತಂದಿರುವಂಥ ಗ್ಯಾರಂಟಿಗಳಿವು. ಯಾರು ಮನೆಗೆ ಬೆಳಕಿಲ್ಲ ಅವ್ರಿಗೆ ಬೆಳಕು ಕೊಡಬೇಕು, ಇದನ್ನು ಮಾಡಬೇಕು ಅಂತ ಮಾಡಿರುವಂಥ ಒಂದಷ್ಟು ನಾವು ತಂದಿರುವಂಥ ಗ್ಯಾರಂಟಿಗಳು. ಟೀಕೆ ಟಿಪ್ಪಣಿಗಳು ಮಾಡ್ತಿದ್ದಂಥವ್ರು ಇದು ಮಾಡ್ತಾರೋ ಇಲ್ವೋ, ಆಗುತ್ತೋ ಇಲ್ವೋ, ಇವತ್ತು ಬಂತೋ ನಾಳೆ ಬರುತ್ತೋ ಅಂತ ಕೇಳ್ತಿದ್ದವರು ಈಗ ಆದ ಮೇಲೆ ಏನಂತ ಕೇಳ್ತಾ ಇದ್ದಾರೆ, ಅವ್ರಿಗೆ ತಲುಪಿದ್ಯಾ, ಶ್ವೇತಪತ್ರ ಹೊರಡಿಸಿ, ಈ ಥರ ಮಾತುಗಳನ್ನ ಹೇಳ್ತಾರೆ.
ಮಾಡ್ತಾ ಇಲ್ಲ. ಏನು ಎಲೆಕ್ಷನ್ ಅದು ಬೇಡ ಇರ್ಬೇಕಲ್ಲ.
ಶ್ವೇತಪತ್ರ ಹೊರಡಿಸುವಂಥ ಯಾವ ಒಂದೇ ನಿಮಿಷಕ್ಕೆ ಕೊಡ್ಬೋದು ನಾವು, ಯಾಕಂದರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇದು ಡೈರೆಕ್ಟಾಗಿ ಹೋಗ್ತಿರೋದು, ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ.
ಅದು ಒಂದು ಡಿಫಿಕಲ್ಟ್
ಅಂದರೆ ಅವ್ರಿಗೆ ಅವ್ರ ಅಕೌಂಟಿಗೆ ನೇರವಾಗಿ ಹೋಗ್ತಿರೋದು, ಯಾವುದು ಮಧ್ಯವರ್ತಿ ಇಲ್ಲದೆ. ಅದರಿಂದ ಇವರು ಈ ರೀತಿಯ ಒಂದಷ್ಟು ಜನಗಳಲ್ಲಿ ಬೇರೆ ರೀತಿ ಭಾವನೆಗಳನ್ನ ಕೆರಳಿಸೋಕ್ಕೆ ಪ್ರಯತ್ನ ಪಟ್ಟರು. ನಾಲ್ಕು ಕೋಟಿ ಎಂಬತ್ತು ಲಕ್ಷ ಜನ ಕರ್ನಾಟಕದಲ್ಲಿ B P L card holders ಇದ್ದಾರೆ ಅಂತ ಅವರೇ ಹೇಳ್ಕೊಟ್ಟಿರುವಂಥ ಮಾಹಿತಿ. ಎಂಬತ್ತೈದು ಪರ್ಸೆಂಟ್ ಅಂತ ಹೇಳಿದ್ದು ಅವರೇನೆ, ಅದನ್ನು ತಿದ್ದುಪಡಿ ಮಾಡಬೇಕು ಅಂತ ಹೇಳಿದ್ದು ಅವರೇನೆ. ಈಗ ನಾವು ತಿದ್ದುಪಡಿ ಮಾಡೋಕ್ಕೆ ಹೋದಾಗ ಇದನ್ನ ಯಾಕೆ ಮಾಡ್ತೀರ ಅಂತ ಕೇಳ್ತಿರೋದು ಅವರೇನೆ. ಇಂಥ ಒಂದು ದೊಡ್ಡ ನಿರ್ಧಾರವನ್ನು ತೊಗೊಂಡಿರುವಂಥ ಸಿದ್ದರಾಮಯ್ಯನವ್ರಿಗೆ ಮತ್ತು ಡಿ ಕೆ ಶಿವಕುಮಾರ್ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಜನರು ಬಂದು ಅಭಿ ಅಭಿನಂದಿಸ್ತಾ ಇದ್ದಾರೆ. ಯಾಕಂದರೆ ಯಾರಿಗೆ ತಲುಪಬೇಕು ಅವ್ರಿಗೆ ಮಾತ್ರ ತಲುಪಬೇಕಿದು, ಅರ್ಹರ ಅಲ್ಲದೆ ಇರುವಂಥವ್ರಿಗೆ ತಲುಪಬಾರ್ದು ಅನ್ನೋ ಒಂದು ಮಾತನ್ನ ಹೇಳಿ ನಮಗಿಲ್ಲಿ ಕರೆದು ನಾನು ವೆಂಕಟೇಶ್ ಅವ್ರಿಗೆ, ಪುಟ್ಟಣ್ಣ ಅವ್ರಿಗೆ ಎಲ್ಲರಿಗೂ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಒಂದು ಕಾ ಕೃಷ್ಣಪ್ಪನವ್ರಿಗೆ, ನಮ್ಮ ಕೃಷ್ಣಮೂರ್ತಿಯವರೆಲ್ಲ ಇಲ್ಲೇ ಇದ್ದಾರೆ, ಅವ್ರಿಗೆ ಒಂದು ಈ ಕಾರ್ಯಕ್ರಮ ಮಾಡಿದ್ದಾರೆ, ಈ ಕ ಕಚೇರಿ ಉದ್ಘಾಟನೆ ಮಾಡಿದ್ದಾರೆ. ಕಡೆ ಕಟ್ಟ ಕಡೆ ಜನಕ್ಕೆ ತಲುಪೋ ತನಕ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ.
ಶುಭ ಶುಕ್ರವಾರ ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರನ್ನಾಗಿ ಏನು ಮಾಡಿದ್ದಾರೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಸಹೋದರ ವೆಂಕಟೇಶ್ ಅವ್ರನ್ನ, ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಡಲಿ, ಸಾರ್ವಜನಿಕರ ಸೇವೆನ ಇನ್ನೂ ಹೆಚ್ಚಿನ ಮಟ್ಟಿಗೆ ಮಾಡತಕ್ಕಂಥ ಒಂದು ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊತೇವೆ. ನಮ್ಮ ನಾಯಕರಾದಂಥ ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಪ್ಲಸ್ ಇಲ್ಲಿ ಸ್ಥಳೀಯ ಮುಖಂಡರಾದಂತಹ ಪುಟ್ಟಣ್ಣವರು, ಪದ್ಮಾವತಿಯವರು, ಹಿರಿಯ ಮುಖಂಡರೆಲ್ಲ ಸೇರಿ ಇವ್ರನ್ನ ಇವತ್ತಿನ ದಿವಸ ನೇಮಕ ಮಾಡಿದ್ದಾರೆ. ಏನು ಅನುಷ್ಠಾನ ನಮ್ಮದು ಏನೇನು ಅಸೆಂಬ್ಲಿ ಎಲೆಕ್ಷನ್ಗೆ ಮುಂಚೆ ನಾವು ವಾಗ್ದಾನ ಮಾಡ್ದಂಗೆ ಏನೇನು ಕೊಟ್ಟಿದ್ದೀವಿ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರೋದಕ್ಕೆ ಆಲ್ರೆಡಿ ಅವರು ಪ ಮೊದಲಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ. ಇನ್ನು ಯಾವ ಬ್ಯಾಲೆನ್ಸ್ ಉಳ್ಕೊಂಡಿರುತ್ತೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ.
ಇಡೀ ನಮ್ಮ ರಾಜಾಜಿನಗರದಲ್ಲಿ ಇವತ್ತು ನಡೀತಾ ಇರೋಂಥ ಕಾರ್ಯಕ್ರಮ ಎಲ್ಲ ಇಪ್ಪತ್ತೆಂಟು ಅಸೆಂಬ್ಲಿ ಕ್ಷೇತ್ರದಲ್ಲಿ ಕೂಡ ಗ್ಯಾರಂಟಿ ಕಮಿಟಿ ಇಪ್ಪತ್ತೇಳು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಉದ್ಘಾಟನೆ ಕಾರ್ಯಕ್ರಮ ಮುಗಿದಾಗಿದೆ. ನಮ್ಮದು ಲಾಸ್ಟಲ್ಲಿ ಆಯಿತು. ಸ್ವಲ್ಪ ಎಲೆಕ್ಷನ್ನು ಅದು ಇದು ಇರೋದ್ರಿಂದ ಸ್ವಲ್ಪ ನಮಗೆ ಈ ಕಮಿಟಿಯನ್ನು ಕೊಡೋಕ್ಕೆ ಕೂಡ ಸ್ವಲ್ಪ ಲೇಟ್ ಆಯಿತು. ಅದರಿಂದ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ಇವತ್ತು ನಾವು ಡೇಟು ನಮ್ಮ ಪುಟ್ಟಣ್ಣವರು ಹಿರಿಯರೆಲ್ಲ ಸೇರಿ ಇವತ್ತು ಡೇಟ್ ಫಿಕ್ಸ್ ಮಾಡಿದರು. ಎರಡು ಮೂರು ಸಲ ಡೇಟ್ ಫಿಕ್ಸ್ ಮಾಡಿದ್ರು. ಅದರಿಂದ ಒಂದು ಸ್ವಲ್ಪ ನಾವು ಇನ್ವಿಟೇಷನಲ್ಲಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಪ್ರೋಟೋಕಾಲ್ ಪ್ರಕಾರ ಹಾಕಿದ್ರೆ ಇರ್ಬೋದು. ಆದರೂ ಎಲ್ಲರಿಗೂ ಶ್ರಮಿಸ್ಬೇಕು. ನಮಗೆ ಪಾರ್ಟಿ ವತಿಯಿಂದ ಮಾಡಿ ಮಾಡಿ ರೂಢಿಯಾಗಿರೋದ್ರಿಂದ ಅದೇ ರೀತಿಯಲ್ಲಿ ಮಾಡ್ಕೊಂಬಂದ್ವಿ. ಇದು ಪೋ ಕಾರ್ಯ ಸರ್ಕಾರದ ಕಾರ್ಯಕ್ರಮ ಅಂತ ಗೊತ್ತಾಗಿದ್ದ ತಕ್ಷಣ ನೆನ್ನೆನೇ ಕೂಡ ಅದನ್ನೆಲ್ಲ ಕೂಡ ಅಳವಡಿಸಿ ಚೇಂಜ್ ಮಾಡಿಕೊಂಡು ಯಾರ್ಯಾರ್ದು ಹೆಂಗಿನ ಹಾಕ್ಬೇಕಂತ ಕೂಡ ಬದಲಾವಣೆ ಮಾಡಿ ಎಲ್ಲರೂ ಕೂಡ ಖುಷಿ ತರುವಂಥ ಮಾಡಿ ಮಾಡ್ಕೊಂಬಂದಿದ್ವಿ. ಇದರಿಂದ ನಮ್ಗೆ ಏನಾಗಿದೆ ಪರಿಸ್ಥಿತಿ ಅಂದರೆ, ಇವತ್ತು ನಮ್ಮ ರಾಜಾಜಿನಗರದಲ್ಲಿ ಬಿ ಜೆ ಪಿಯವರು ವಿರೋಧ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಸಮಿತಿಯ ಎಲ್ಲ ಕೂಡ ವಿರೋಧ ಮಾಡ್ತಾರೆ. ಅದರ ವಿರೋಧವನ್ನು ನಾವು ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಾಗಿ ನಮ್ಮ ಸಮಿತಿ ಏನಿದೆಯೋ ಆ ಸಮಿತಿ ಎಲ್ಲರೂ ಕೂಡ ಜೊತೆ ಕೂಡಿ ಯಾರು ತೀರಾ ಬಡವರಿದ್ದಾರೋ, ಯಾರಿಗೆ ಅವರಿಗೆ ಸೇರಿಲ್ವೋ ಅವರಿಗೆ ನಾವು ತಲುಪುವಂಥ ಕೆಲಸವನ್ನು ಮಾಡೋಕ್ಕೆ ನಮ್ಮ ಸಮಿತಿ ಮುಖಾಂತರವಾಗಿ ಇದಕ್ಕೆ ಒಂದು ಕಲ್ಪನೆಯನ್ನು ಇವತ್ತು ಮಾಡಿ ನಮ್ಮ ಸರ್ಕಾರದಿಂದ ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿರೋದಕ್ಕೋಸ್ಕರ ಇದು ಬಡವರ ಪರವಾಗಿರುವಂಥ ಕಾಂಗ್ರೆಸ್ ಪಕ್ಷ ಸರ್ಕಾರವಾಗಿರೋದ್ರಿಂದ ಅದಕ್ಕೆ ಬಿಟ್ಟು ಯಾರ್ಯಾರಿಗೆ ಏನೇನು ಈ ಐದು ಗ್ಯಾರಂಟಿ ತಲುಪಿಲ್ವೋ ಅವ್ರಿಗೆಲ್ಲ ತಲುಪುವಂಥ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ.
ಸರ್, ಇಪ್ಪತ್ತೈದು ವರ್ಷಗಳಿಂದ ಪಾರ್ಟಿಗೋಸ್ಕರ ದುಡಿಯೋದಕ್ಕೆ ಇವತ್ತು ಎಲ್ಲೋ ಒಂದು ಕಡೆ ವೆಂಕಟೇಶ್ವರನ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಮಾಡಿದ್ದಾರೆ. ಇವತ್ತು ಪಾರ್ಟಿಗೆ ಏನು ಹೇಳ್ತೀರಾ ಮುಖಂಡರಿಗೆ?
ಸರ್, ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸುಮಾರು ಬೂತ್ ಮಟ್ಟದಿಂದ ಕಾರ್ಯಕರ್ತನಾಗಿ ಮೇಲ್ ಬಂದವನು. ಆದರೆ ಕೂಡ ನಾನು ಬೂತ್ ಮಟ್ಟದ ಕಾರ್ಯಕರ್ತನಾಗಿ ಇವತ್ತು ನನ್ನ ಮೇಡಮ್ ಅವರು ನನ್ನ ಡಿ ಸಿ ಸದಸ್ಯರಾಗಿ ಮಾಡಿದ್ರು, ವಾರ್ಡ್ ಕಮಿಟಿ ಸದಸ್ಯರಾಗಿ ಮಾಡಿದ್ರು, ನಮ್ಮ ಮೇಯರ್ ಪದ್ಮಾವತಿ ಮೇಡಮ್ ಅವರು ಬ್ಲಾಕ್ ಅಧ್ಯಕ್ಷರಾಗಿ ಕೂಡ ಮಾಡಿದ್ರು. ಆಗಿನ ನಂತರ ಅವ್ರು ಮೇಯರ್ ಆಗಿ ಒಳ್ಳೆಯ ಅವ್ರ ಜೊತೆ ಕೂಡಿ ಇಪ್ಪತ್ತೆರಡು ವರ್ಷಗಳಿಂದ ಅವ್ರ ಜೊತೆಯಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಬಂದಿದ್ದೀನಿ. ಅವರು ಒಂದು ಒಳ್ಳೆ ಮಾಸ್ ಲೀಡರ್ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಮಯದಲ್ಲಿ. ಆದರೆ ಈ ಎಲೆಕ್ಷನ್ನಲ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪುಟ್ಟಣ್ಣವರು ಎಮ್ ಎಲ್ ಎ ಆಗಿ ಕಾಂಗ್ರೆಸ್ ಪಕ್ಷ ಅವರಿಗೆ ಮಾ ಇದು ಸೀಟ್ ಸೀಟನ್ನು ನೀಡಿದ್ರಿಂದ ನಾವೆಲ್ಲರೂ ಕೂಡ ಅವರಿಗೆ ಬೆಂಬಲವಾಗಿ ಕೆಲಸ ಮಾಡುವಂಥ ಉದ್ದೇಶ ಬಂತು. ಅವರು ಕೂಡ ಕೆಲಸ ಮಾಡೋದು ಕಡಿಮೆ ಹಂತದಿಂದ ಅವರು ಸೋಲನ್ನು ಅನುಭವಿಸಿದರು. ಆದರೆ ಕೂಡ ಯಾರ್ಯಾರು ಒಳ್ಳೆಯವರು, ಯಾರು ಕೆಲಸ ಮಾಡ್ತಾರೆ ಅನ್ನೋ ಗುರುತಿಸಿ, ನನ್ನ ಕೂಡ ಅಲಭ ಅಂತ ಗುರುತಿಸಿ ನನಗೆ ಈ ಸಮಿತಿಯನ್ನು ನನಗೆ ಕೊಟ್ಟಿದ್ದಾರೆ. ಅವರು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮ ಮತದಾರರ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ ತುಂಬ ಹೃದಯಪೂರ್ವಕವಾದಂಥ ಪುಟ್ಟಣ್ಣವ್ರಿಗೂ ಮೇಡಮ್ ಅವ್ರಿಗೆ, ನನಗೆ ಯಾರ್ಯಾರು ಈ ಸಹಾಯವನ್ನು ಮಾಡಿದ್ರು ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ಸಂತೋಷವನ್ನು ಇಷ್ಟಪಡ್ತಾ ಇದ್ದೀನಿ.
ಸರ್, ಇವಾಗ ಗ್ಯಾರಂಟಿ ಯೋಜನೆ ಇವತ್ತು ಬಿಜೆಪಿಯವರು ಟೀಕೆ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ, ಇದು ನಿಲ್ಲಿಸ್ಬಿಡ್ತಾರೆ ನಿಲ್ಲಿಸ್ಬಿಡ್ತಾರೆ.
ಬಿ ಜೆ ಪಿಯವರು ಟೀಕೆ ಮಾಡೋದು ಇವತ್ತಿಂದ ಎಲ್ಲ ಆವತ್ತಿಂದ ಟೀಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಗ್ಯಾರಂಟಿ ಕಮಿಟಿ ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ ಎಲ್ಲ ಕೂಡ ಯೂಸ್ ಮಾಡ್ತಾ ಇರೋದು ಬಿ ಜೆ ಪಿಯವರೇ. ಕಾಂಗ್ರೆಸ್ ಅವ್ರಿಗಿಂತ ಬಿ ಜೆ ಪಿಯವರು ಯೂಸ್ ಮಾಡ್ತಾ ಇರೋದು. ಇವೆಲ್ಲ ಕೂಡ ಯಾರ್ಯಾರು ಅದಕ್ಕೆ ಅನುಭವ ಗ್ಯಾರಂಟಿ ಕಾರ್ಡ್, ಗ್ಯಾರಂಟಿ ಸಮಿತಿ ದುಡ್ಡುಗಳು ಯಾರಿಗೆ ಬರ್ತಿಲ್ವೋ ಅವರೆಲ್ಲ ಕೂಡ ಯಾರು ಇನ್ಕಮ್ ಟ್ಯಾಕ್ಸ್ ಪೇಡ್ ಇದ್ದಾರೋ ಅವ್ರಿಗೆಲ್ಲ ಕೂಡ ಇವತ್ತು ಡಿಸೈಡ್ ಮಾಡ್ಕೊಂಡು ಒಂದೊಂದಾಗಿ ತಗೊಂಡ್ಬರ್ತಾರೆ. ಅದರಲ್ಲಿ ತೀರಾ ಬಡವ್ರದ್ದು ಕೂಡ ತೆಗೆದಿದ್ದಾರೆ. ಅದನ್ನು ನಾವು ವೆರಿಫಿಕೇಷನ್ ಮಾಡಿ ತಿರ್ಗಾ ಅವರಿಗೆ ತಲುಪುವಂಥ ಕೆಲಸವನ್ನು ಸಿ ಎಂ ಕೂಡ ಮಾಧ್ಯಮ ಮುಖಾಂತರ ಹೇಳಿದ್ದಾರೆ. ಯಾರು ತೆಗಿಬೇಡಿ ಅಂತ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಸರ್.